Bappa Morya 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 ರೇ, ಬಪ್ಪ ಮೋರ್ಯಾ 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 ರೇ.
ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಮ ನಮ್ಮ ಸಂಪ್ರದಾಯವನ್ನು, ನಮ್ಮ ಹಿಂದುತ್ವವನ್ನು ಬಿಟ್ಕೊಡದೆ ಇದೇ ರೀತಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ, ಆ ದೇವರು ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಹೇಳಕ್ ಬಯಸ್ತೇನೆ.
ವಕ್ರತುಂಡ ವಿನಾಯಕ ಲಂಬೋದರ ಗಜಾನನ ವಿಘ್ನ ನಿವಾರಕ ಸಂಕಟ ಮೋಚನ ಸಂಕಟ ನಿವಾರಕ ಗಣಪತಿ ಹಬ್ಬವನ್ನ ಎಲ್ಲೆಡೆ ಕೂಡ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿದಂತವನೇ ಗಣಪತಿ ಬಪ್ಪ ಅಂದ್ರೆ ತಪ್ಪಾಗಲಾರದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳು ಒಂದೆಡೆ ಸೇರುವಂತಿಲ್ಲ, ಸಾರ್ವಜನಿಕವಾಗಿ ಯಾವುದೇ ಆಚರಣೆಯನ್ನ ಮಾಡುವಂತಿಲ್ಲ. ಕಾರಣ ಎಲ್ಲಿ ಸ್ವಾತಂತ್ರ್ಯದ ಚಳುವಳಿ ಮತ್ತಷ್ಟು ಹೆಚ್ಚಾಗುತ್ತ ಅಂತ ಹೇಳಿ ಬ್ರಿಟಿಷರು ಸಾರ್ವಜನಿಕ ಉತ್ಸವಗಳಿಗೆ ಬ್ರೇಕ್ ಹಾಕಿದ್ದರು. ಆಗಲೇ ಬಾಲ ಗಂಗಾಧರನಾಥ ತಿಲಕರು ಈ ಒಂದು ಗಣೇಶೋತ್ಸವಗಳನ್ನ ಸಾರ್ವಜನಿಕ ಆಚರಣೆಗೆ ತಂದರು. ಅಂದಿನಿಂದ ಯುವಕರು ಒಂದೆಡೆ ಸೇರಿ ದೇಶದ ಚಿಂತನೆ, ಸಮಾಜದ ಚಿಂತನೆಯನ್ನ ಮಾಡುವ ಮೂಲಕ ಗಣಪತಿ ವಿಘ್ನ ನಿವಾರಕನೇ ದೇಶಕ್ಕೆ ಸ್ವಾತಂತ್ರ್ಯದ ಕಿಚ್ಚನ್ನ ಹೆಚ್ಚು ಮಾಡಿದ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಂತಹ ವಿಘ್ನ ನಿವಾರಕ ಮೂಷಿಕ ವಾಹನ ಮೊದಲ ಪೂಜಿತ ಗಣಪತಿ ಬಪ್ಪನ ಈ ಒಂದು ಉತ್ಸವವನ್ನ ಕಳೆದ ಎರಡು ದಶಕಗಳಿಂದಲೂ ಕೂಡ ಬೆಂಗಳೂರಿನ ಪ್ರತಿ ಪ್ರತಿಷ್ಠಿತ ಬಡಾವಣೆ ಆಗಿರುವ AECS ಲೇಔಟ್ ನಲ್ಲಿ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಇಲ್ಲಿನ ಗಣಪತಿಯ ದೇವಸ್ಥಾನದಲ್ಲಿ ಅದ್ದೂರಿಯಾದಂತಹ ತಿರುಪತಿ ಮಾದರಿಯ ಸೆಟ್ ಅನ್ನ ಹಾಕಿ ವೆಂಕಟರಮಣ ಸ್ವಾಮಿಯ ಸೆಟ್ ನಲ್ಲಿ ಗಣಪತಿಯನ್ನ ಕೂರಿಸಲಾಗಿತ್ತು. ಇಡೀ ದೇಗುಲ ವಿವಿಧ ಪುಷ್ಪಗಳಿಂದ ಅಲಂಕಾರಗೊಂಡಿತ್ತು. ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಸತೀಶ್ ರೆಡ್ಡಿರವರು ಅನ್ನದಾನಕ್ಕೆ ಚಾಲನೆಯನ್ನ ನೀಡಿದರು. ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿ ಭಗವಂತ ಎಲ್ಲ ವಿಘ್ನಗಳನ್ನ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲೆಡೆ ಕೂಡ ನಿವಾರಿಸಿ ಎಲ್ಲರಿಗೂ ಕೂಡ ಸನ್ಮಂಗಳವನ್ನ ಉಂಟು ಮಾಡ್ಲಿ ಅಂತೇಳಿ ಆಶಿಸಿದರು. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರು, ಸಮಾಜ ಸೇವಕರು ಆಗಿರುವ ಕೇಬಲ್ ಶ್ರೀನಿವಾಸ್ ರೆಡ್ಡಿರವರು ಕೂಡ ಉಪಸ್ಥಿತರಿದ್ದರು. ಹಾಗೆ AECS ಲೇಔಟ್ ನ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದು ಗಣಪತಿ ಬಪ್ಪನ ಈ ಒಂದು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಅದ್ದೂರಿಯಾದಂತಹ ಗಣೇಶೋತ್ಸವ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಮುದ ನೀಡುವಂತಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಗಣೇಶೋತ್ಸವ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹಿಂದೆ ಒಂದು ಸಂಪ್ರದಾಯ, ಈ ಬ್ರಿಟಿಷರು ನಮ್ಮನ್ನು ಹಿಂದೂಗಳನ್ನು ಒಟ್ಟಿಗೆ ಸೇರ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಆಗ ಪ್ರಾರಂಭ ಆದಂಥದ್ದು ಗಣೇಶೋತ್ಸವಗಳನ್ನು ಬಾಲಗಂಗಾಧರನಾಥ್ ತಿಲಕ್ ಅವರು ಇದನ್ನು ಪ್ರಾರಂಭ ಮಾಡಿದಂಥದ್ದು. ಎಲ್ಲ ಕಡೆ ಗಣೇಶ ಹಬ್ಬದ ಸಂದರ್ಭದಲ್ಲಿ ಒಟ್ಟಿಗೆ ಸೇರಿ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು, ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಕ್ತಿಯಿಂದ ಪೂಜೆ, ಅನ್ನದಾನ, ಇವೆಲ್ಲವೂ ಕೂಡ ನಮ್ಮ ಯುವಕರು, ತಾಯಂದಿರು, ಹಿರಿಯರು ಎಲ್ಲ ಸೇರಿ ಮಾಡ್ತಾರಂಥದ್ದು. ಅದು ವಿಶೇಷವಾಗಿ ಎ ಸಿ ಎಸ್ ಭಾಗದಲ್ಲಿ ಅದ್ಭುತವಾಗಿ ಈ ಒಂದು ಗಣೇಶೋತ್ಸವನ ಮಾಡೋಂಥದ್ದು ನಾನು ನೋಡಿದ್ದೇನೆ. ಮತ್ತು ಇಲ್ಲಿ ಗಣೇಶನ ದೇವಸ್ಥಾನ ಕೂಡ ಇದೆ. ಎಲ್ಲರೂ ಅನೇಕ ಭಕ್ತಾದಿಗಳು ಇದರಲ್ಲಿ ತುಂಬ ಭಕ್ತಿಯಿಂದ ಪಾಲ್ಗೊಳ್ತಾರೆ. ನಾನು ಕೂಡ ಒಬ್ಬ ಭಕ್ತಾದಿಯಾಗಿ ಇಲ್ಲಿ ಪಾಲ್ಗೊಂಡಿದ್ದೇನೆ ಮತ್ತು ಈ ಭಾಗದ ಜನ ಏನು ಆಶೀರ್ವಾದ ಮಾಡಿದ್ದಾರೆ, ಆ ಭಗವಂತನ ಆಶೀರ್ವಾದ, ಅವರೆಲ್ಲರ ಆಶೀರ್ವಾದ ನಿರಂತರವಾಗಿರಲಿ. ಬರುವಂಥ ವಿಘ್ನಗಳು ಈ ಕ್ಷೇತ್ರಕ್ಕೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ನಿವಾರಣೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ.
ಮೊದಲಿಗೆ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ, ನಮ್ಮ ಈ ಭಾಗದಲ್ಲಿ ಇನ್ನು ನಮ್ಮ ಸಿಂಗಸಂದ್ರ ವಾರ್ಡ್ನಲ್ಲಿ ಎಲ್ಲ ಮುಖಂಡರು, ಯುವಕರು ಎಲ್ಲರೂ ಸೇರಿ ಮೊದಲಿಗೆ ಇಲ್ಲಿ ನಮ್ಮ ಗಣಪತಿ ದೇವಸ್ಥಾನ ಹತ್ರ ಭಾಳ ವಿಜೃಂಭಣೆಯಿಂದ ಪ್ರತಿದಿನ ಐದು ದಿನ ಪ್ರತಿದಿನ ಅನ್ನದಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಲೇಔಟ್ನ ಎಲ್ಲ ಎಲ್ಲ ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಎಲ್ಲರೂ ಸೇರಿ ಒಟ್ಟಾಗಿ ಒಗ್ಗಟ್ಟಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಐದು ದಿನಾನೂ ಸಹ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಭಜನೆ, ನೃತ್ಯ, ಈ ಇಲ್ಲಿರುವಂಥ ನಾಗರಿಕರು ಅವರೇ ನೃತ್ಯವನ್ನು ಆಡ್ತಾ ಆ ರೀತಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಮ ನಮ್ಮ ಸಂಪ್ರದಾಯವನ್ನು, ನಮ್ಮ ಹಿಂದುತ್ವವನ್ನು ಬಿಟ್ಕೊಡದೆ ಇದೇ ರೀತಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿ, ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಹೇಳದ್ ಬಯಸ್ತೇನೆ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹನುಮೇಗೌಡರು ಅಂತೇಳಿ.
ಇದು ನಮ್ಮ ಸಿಂಗಸಂದ್ರ ಕೂಡ್ಲು ಎ ಸಿ ಎಸ್ ಲೇಔಟಲ್ಲಿ ಹನ್ನೊಂದನೇ ವರ್ಷದ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಎಲ್ಲ ಸ್ನೇಹಿತರು ಕೂಡಿ ಆಚರಿಸುತ್ತಿದ್ದೇವೆ.
ಮಾತಾಡ್ತೀರಾ? ಏನು ನೀವೇನೋ ಮಾತಾಡಂಗಿದ್ರೆ ಮಾತಾಡಿ.
ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ವಿಜೃಂಭಣೆಯಿಂದ ಮಾಡುವಂತಹ ಶಕ್ತಿ ಆ ದೇವರು ಕೊಡಲಿ ಅಂತ ಬೇಡಿಕೊಳ್ತೇನೆ.
ಹೌದಾ? ಅಲ್ಲಿ ಹೋಗಿದ್ರಾ? ಹಾಂ, ರೈಟ್ ರೈಟ್ ರೈಟ್.
ಈ ವರ್ಷ ವರ್ಷ ನಾವು ಈ ಗಣೇಶ ಹಬ್ಬವನ್ನು ಯಾವ ರೀತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವೋ, ಈ ವರ್ಷವೂ ಅದೇ ರೀತಿ ಎ ಸಿ ಎಸ್ ಲೇಔಟ್ ಬಡಾವಣೆ ಎ ಬ್ಲಾಕಲ್ಲಿ ಗಣೇಶೋತ್ಸವನ ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದು ಐದು ದಿವಸದ ಪ್ರೋಗ್ರಾಮ್ ನಾವು ಇಟ್ಕೊಂಡಿದ್ದೀವಿ. ಈ ಇದನ್ನು ಎಲ್ಲರೂ ಎ ಸಿ ಎಸ್ ಲೇಔಟಿನ ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಎಲ್ಲರ ಹತ್ರನೂ ಮನವಿ ಮಾಡ್ತಾ ಇದ್ದೀವಿ.
ಈ ದಿನ ಗೌರಿ ಗಣೇಶ ಹಬ್ಬ ಅದ್ಧೂರಿಯಾಗಿ ಇಲ್ಲಿ ನಡೀತಾ ಇದೆ. ಗಣೇಶ ದೇವಸ್ಥಾನ ಹತ್ರ A C S layout A ಬ್ಲಾಕಲ್ಲಿ ಎಲ್ಲ ನಮ್ಮ ಬಾಂಧವರೆಲ್ಲ, ನಮ್ಮ ಹಿಂದೂ ಬಾಂಧವರು, ಎಲ್ಲ ಬಾಂಧವರು ಬಂದು ಅದ್ಧೂರಿಯಾಗಿ ಇಲ್ಲಿ ನೆರವೇರಿಸಿ ನೆರವೇರಿಸಿ ಎಲ್ಲ ಅದ್ಧೂರಿಯಾಗಿ ನಡೀತಾ ಇದೆ ಪ್ರೋಗ್ರಾಮ್ಸು. ಐದು ದಿನ ಒಳ್ಳೊಳ್ಳೆ ಪ್ರೋಗ್ರಾಮ್ಸ್ ಇದೆ. ಎಲ್ಲರೂ ಬಂದು ಐದು ದಿವಸ ಎಂಜಾಯ್ ಮಾಡಿ ಇದು ಮಾಡ್ಕೊಂಡು ಹೋಗಲಿ.
ನಮ್ಮ ಎ ಸಿ ಎಸ್ ಲೇಔಟ್ನ ಮಹಾಗಣಪತಿ ದೇವಸ್ಥಾನದ ಮುಂದೆ ನಾವು ಈಕೋ ಫ್ರೆಂಡ್ಲಿ ಗಣೇಶವನ್ನು ಇಟ್ಟು ಅದ್ದೂರಿಯಿಂದ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಐದು ದಿನಗಳ ಕಾಲ ಕಾರ್ಯಕ್ರಮಗಳು ಇರ್ತವೆ. ಈ ಒಂದು ಕಾರ್ಯಕ್ರಮಕ್ಕೆ, ದೇವರ ಉತ್ಸವಕ್ಕೆ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ನಮ್ಮ ಸಂಘಟನೆಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ. ಇಂದಿನ ಮುಂದಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ರೀತಿಯಲ್ಲಿ ಗಣಪತಿ ಉತ್ಸವವನ್ನು ಮಾಡ್ತೇವೆ ಅಂತ ತಿಳಿಸ್ಕೊಳ್ತೇನೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ರಕ್ಷಾಂ ಧಾರಯಾಮಿ. ನಮಸ್ಕಾಯ ಮಹ್ಯಂ ಕಾಮೇಶ್ವರೋಹಂ ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮೋ ನಮಃ.
ತಿನ್ಬಿಟ್ ಬಾ ಅದು. ಊಟ ಮಾಡ್ಬಿಟ್ ಬಾ.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ.